ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಪುರುಷರ ಜಾವ್ಲಿನ್ ಎಸೆತ F41 Navdeep Singh ಚಿನ್ನದ ಪದಕ ಗಳಿಸಿದ್ದಾರೆ. ಮಹಿಳೆಯರ 200 ಮೀಟರ್ T12 track event Simran Sharma ಕಂಚಿನ ಪದಕಕ್ಕೆ ಭಾಜನರಾಗಿದ್ದಾರೆ. ನವದೀಪ್ ಸಿಂಗ್ ಸಿಮ್ರಾನ್ ಸಾಧನೆಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ಅಭಿನಂದನೆ ಸಲ್ಲಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ನವದೀಪ್ ಸಿಂಗ್ ಅವರು ರಾಷ್ಟ್ರಕ್ಕೆ ಹೆಮ್ಮೆ ತಂದಿದ್ದಾರೆ. ಉದಯೋನ್ಮುಖ ಕ್ರೀಡಾಪಟುಗಳಿಗೆ ವಿಶೇಷವಾಗಿ ಬಾಲಕಿಯರಿಗೆ ಸಿಮ್ರಾನ್ ಸಾಧನೆ ಸ್ಫೂರ್ತಿಯಾಗಲಿದೆ. ಭವಿಷ್ಯದಲ್ಲಿ ಸಿಮ್ರನ್ ಮತ್ತಷ್ಟು ಸಾಧನೆಗಳಿಂದ ದೇಶ ಹೆಮ್ಮೆ ಪಡುವಂತೆ ಮಾಡಲಿದ್ದಾರೆ ಎಂದಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ನವದೀಪ್ ಮತ್ತು ಸಿಮ್ರನ್ ಅವರನ್ನು ಅಭಿನಂದಿಸಿದ್ದು, ಆಕೆಯ ಕಠಿಣ ಪರಿಶ್ರಮ, ಬದ್ಧತೆ ಈ ಮಹತ್ವದ ಮೈಲುಗಲ್ಲು ಸಾಧನೆಗೆ ಕಾರಣವಾಗಿದೆ ಎಂದು ಪ್ರಶಂಸಿಸಿದ್ದಾರೆ. ಪ್ರಧಾನಿ narendra modi ಸಿಮ್ರಾನ್ ಶರ್ಮಾ ಅವರನ್ನು ಅಭಿನಂದಿಸಿ ಆಕೆಯ ಬದ್ಧತೆಯನ್ನು ಶ್ಲಾಘಿಸಿದ್ದಾರೆ.